ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಶೋರೂಮ್ ಕಡೆಯಿಂದ ಟ್ರೆಜರ್ಗಳು ಮಾರಾಟಕ್ಕೆ ತೊಗೊಂಬಂದಿದ್ದೀನಿ ಸ್ನೇಹಿತರೆ. ಶೋರೂಮ್ ಕಡೆಯಿಂದ ಹೊಸ ಒಂದು ಟ್ರೆಜರ್ಗಳು ಯಾರು ಕೊಂಡ್ಕೊಳ್ಬೇಕು ಅಂದ್ಕೊಂಡಿದ್ರು ಅಂಥವ್ರು ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾದ ಮಾಹಿತಿ ಕೊಡ್ತೇನೆ. ಅದಕ್ಕೆ ಮುಂಚೆ ನಿಮ್ಮದರ ಒಂದು ಸೆಕೆಂಡ್ ಹ್ಯಾಂಡು ರಾಶಿ ಮಿಷಿನ್ಗಳು, tractor, ಟ್ರಾಲಿಗಳು ಏನಾದ್ರು ಮಾರಾಟಕ್ಕಿದ್ರೆ ನಮ್ಮ ಕೃಷಿ ಪ್ರಗತಿ ವಾಟ್ಸಪ್ ನಂಬರ್ ಕಳಿಸ್ಕೊಡಿ, ನಿಮ್ಮ ರಾಶಿ ಮಷಿನ್ ಕೂಡ ಸೇಲ್ ಮಾಡಿಸ್ಕೊಡ್ತೀವಿ ಅಂತ ಹೇಳ್ತಾ ನಾವು ಲೇಟ್ ಮಾಡ್ತೀನಿ. ಒಂದು ರಾಶಿ ಮಿಷಿನ್ ಬಗ್ಗೆ ಮಾಹಿತಿ ಬಂದ್ಬಿಡೋಣ. ಈ ಒಂದು ಕಂಪ್ನಿ ಬಂದು ಸ್ನೇಹಿತರೆ ಲ್ಯಾಂಡ್ ಕ್ಲಾಸ್ ಅನ್ನೋ ಒಂದು ಕಂಪ್ನಿಯ ಒಂದು ಟ್ರೆಜರ್ಗಳು ಸ್ನೇಹಿತರೆ. ಈ ಒಂದು ಟ್ರೆಜರ್ ಅಡ್ರೆಸ್ ಬಂದು ಸ್ನೇಹಿತರೆ ಹುಬ್ಳಿಯಲ್ಲಿ ಮಾರಾಟಕ್ಕಿರ್ತಕ್ಕಂಥದ್ದು. ಹುಬ್ಳಿಯಲ್ಲಿ ಕುಶಿಗಾಲ್ ರೋಡಲ್ಲಿ ಬಾಲಾಜಿ ಅಗ್ರಿಟೆಕ್ ಅನ್ನೋ ಒಂದು ಕಂಪ್ನಿಯಲ್ಲಿ ಮಾರಾಟಕ್ಕಿರ್ತಕ್ಕಂಥ ಈ ಒಂದು ಟ್ರೆಜರ್ಗಳು ಆ ಒಂದು ಕಂಪ್ನಿ ಕಡೆಯಿಂದ ಮಾರಾಟಕ್ಕಾದ್ರೆ ತೊಗೊಂಬಂದಿದ್ದೀನಿ. ಒಂದು ಕಂಪ್ನಿಗೆ ಬಂದು ಸ್ನೇಹಿತರೆ 45 HP tractor ಮತ್ತು ಅದಕ್ಕಿಂತ ದೊಡ್ಡ ಟ್ರ್ಯಾಕ್ಟ್ರಿಂದ ರನ್ ಆಗ್ತಕ್ಕಂಥ ಈ ಒಂದು ಟ್ರೆಜರ್ಗಳು ಮೆಕ್ಕೆಜೋಳ ಆಗ್ತಕ್ಕಂಥ ಒಂದು ಟ್ರೆಜರ್ಗಳು ಇದೆ ಸ್ನೇಹಿತರೆ. ಮೆಕ್ಕೆಜೋಳ ಆಗ್ತಕ್ಕಂಥ ಓನ್ಲಿ ಮೆಕ್ಕೆಜೋಳಕ್ಕೆ ಮಾತ್ರ ಬರ್ತಕ್ಕಂಥ ಒಂದು ಟ್ರೆಜರ್ ಆಗಿದೆ. ಒಂದು ಆಗಲೇ ಹೇಳ್ದಾಗೆ ಕಂಪ್ನಿ ಬಂದು ಲ್ಯಾಂಡ್ ಕ್ಲಾಸ್ ಅನ್ನೋದು ಕಂಪ್ನಿದು. ಇನ್ನು ಈ ಒಂದು ಕಂಪ್ನಿ ಬಂದು ಸ್ನೇಹಿತರೆ ಸೈಡ್ ಕನ್ವೇಯರ್ ಬೆಲ್ಟ್ ಕೂಡ ಇದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ತುಂಬ ಚೆನ್ನಾಗಿದೆ ಮಷಿನ್ಗಳು. ಯಾರಿಗಾರು ಹೊಸ ಒಂದು ರಾಶಿ ಮಷಿನ್ ಅವಶ್ಯಕತೆ ಇದ್ದರೆ ನಿಯರ್ ಬೈ ಇರ್ತಕ್ಕಂಥದ್ದು ಕಂಪ್ನಿಗೆ ಹೋಗಿ ಭೇಟಿ ಕೊಡಿ, ಕಂಡೀಷನ್ ನೋಡಿಕೊಂಡು ಯಾವ ಥರ ಇದೆ ನಿಮ್ಗೆ ಇಷ್ಟ ಆಯ್ತಂದರೆ ಖರೀದಿ ಮಾಡ್ಬೋದು. ಇನ್ನು ಈ ಒಂದು ರಾಶಿ ಮಿಷಿನ್ನ ಲೊಕೇಶನ್ ಆಗಲೇ ಹೇಳ್ದಾಗೆ ಬಾಲಾಜಿ ಅಗ್ರಿಟೆಕ್ ಅಂತೇಳಿ ಹುಬ್ಳಿಯಲ್ಲಿ ಇರ್ತಕ್ಕಂಥದ್ದು, ಕುಶಿಗಾಲ್ ರೋಡು ಹುಬ್ಳಿನಲ್ಲಿ ಇರ್ತಕ್ಕಂಥ ಈ ಒಂದು ರಾಶಿ ಮಿಷಿನ್ನು. ಕಂಪ್ನಿ ನಂಬರ್ನ ಒಂದು ಟೈಟಲಲ್ಲಿ ಡಿಸ್ಕ್ರಿಪ್ಷನಲ್ಲಿ ಓನರ್ ನಂಬರ್ ಕೊಟ್ಟಿರ್ತೇನೆ, ಅಂದರೆ ಕಂಪ್ನಿ ನಂಬರ್ ಕೊಟ್ಟಿರ್ತೇನೆ. ಯಾರಿಗಾರು ಅವಶ್ಯಕತೆ ಇದ್ದರೆ ಶೋರೂಮಿಗೆ ಒಂದ್ಸಾರಿ ಭೇಟಿ ಕೊಡಿ, ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಯಾರು ಕೂಡ ಒಂದು ಟೈಮ್ ಪಾಸ್ ಕಾಲ್ ಮಾಡಬೇಡಿ, ಯಾರಿಗೆ ಅವಶ್ಯಕತೆ ಇರುತ್ತೋ ಅಂಥವ್ರು ಮಾತ್ರ ಕರೆ ಮಾಡಿ ಅಂತ ಹೇಳ್ತಾ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಯಾರಿಗೆ ಒಂದು ವಿಡಿಯೋ ಇಷ್ಟ ಆಯ್ತು ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಗ್ರೂಪಲ್ಲಿ ಯಾರು ಮಾಡೋರಿದ್ರೆ ಅಂಥವ್ರಿಗೆ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇದೇ ರೀತಿ ಇನ್ನೂ ಒಳ್ಳೊಳ್ಳೆ ಕಡಿಮೆ ಬೆಲೆಯ ರಾಶಿ ಮಿಷಿನ್ಗಳ ಜೊತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you friends, thank for watching, bye.